ಮೈಸೂರಿನ ಬಡಮಕಾನ್ ವಾರ್ಡ್ ನಂಬರ್16ರಲ್ಲಿ ಸರ್ಕಾರಿಶಾಲೆಗೆ ಹೋಗುವಂತಹ ದಾರಿಯಲ್ಲಿ ಅಕ್ರಮವಾಗಿ ದಾರಿಯನ್ನು ಮುಚ್ಚಿ ಆ ದಾರಿಯಲ್ಲಿ ಶೆಡ್ಡು ಕಟ್ಟಿಕೊಂಡು ಶಾಲಾ ಮಕ್ಕಳಿಗೆ ಹೋಗಿ ಬರುವ ಮಕ್ಕಳಿಗೆ ದಾರಿ ಮುಚ್ಚು ಹಾಕ್ತಿರುವುದರಿಂದ ಬಹಳ ತೊಂದರೆ ಆಗ್ತಿದ್ದು ಹಾಗೂ ಈ ಶೆಡ್ಗೆ ಅಕ್ರಮವಾಗಿ ವಿದ್ಯುತ್ತನ್ನು ಪಡೆದುಕೊಂಡಿದ್ದು, ಈ ಕುರಿತು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ 3 ಬಾರಿ ದೂರನ್ನು ನೀಡಿದ್ರೂ ಅದರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಮತ್ತು ರಾಜಕಾರಣಿಗಳ ಬೆಂಬಲದಿಂದ ನಗರ ಪಾಲಿಕೆ ಅಧಿಕಾರಿಗಳು ಈವರೆಗೂ ಇತ್ತ ಗಮನ ಹರಿಸಿ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಅಕ್ಕಪಕ್ಕದಲ್ಲಿ ನಿವಾಸಿಗಳಿಗೆ ಈ ಅನಧಿಕೃತ ಶೆಡ್ ನಿರ್ಮಾಣದಿಂದ ಭಯದ ವಾತಾವರಣ ಸೃಷ್ಟಿಯಾಗಿದ್ದು, ನಿವಾಸಿಗಳು ಭಯದಿಂದ ಈವರೆಗೂ ಯಾವುದೇ ಕಂಪ್ಲೇಂಟ್ ನೀಡದಿರುವುದು ತಿಳಿದು ಬಂದಿದ್ದು, ಈಗ ಇದರ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದು, ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತು ಈ ಅನಧಿಕೃತ ಶೆಡ್ ತೆರವು ಮಾಡಿ ಸಾರ್ವಜನಿಕರಿಗೆ ರಸ್ತೆಯಲ್ಲಿ ಓಡಾಡಲು ಅನುವು ಮಾಡಿಕೊಡಬೇಕೆಂದು ನಮ್ಮ ಸುದ್ದಿವಾಹಿನಿಗೆ ಮನವಿ ಮಾಡಿದ್ದಾರೆ.